ಹಾಯ್, ಹಲೋ, ನಮಸ್ತೆ. ಇವತ್ತಿನ ಒಂದು ಸಣ್ಣ ವ್ಲಾಗ್ ಅಂತಲೇ ಹೇಳ್ಬೋದು, ಸಣ್ಣ ವಿಡಿಯೋ ಅಂತಲೇ ಹೇಳ್ಬೋದು. ಮಾಡಲಿಕ್ಕೆ ಆ್ಯಕ್ಚುಲಿ ಒಂದು ತುಂಬ ದೊಡ್ಡದಾದ ಒಂದು ರೀಸನ್ ಇದೆ. ಸೊ ಇವತ್ತು ನಮ್ಮ ವೆಡ್ಡಿಂಗ್ Anniversary ಯನ್ನು ನಾವು ಆಚರಿಸ್ಕೊಂಡ್ವಿ. ಸೊ ಇದು ಏನಿಷ್ಟು ದೊಡ್ಡ ಮ್ಯಾಟ್ರ್ ಅಂತ ಅಂದ್ಕೊಂಡಿದ್ದೀರಾ? ಸೊ ಇಲ್ಲ, ನಾನು ಎಲ್ಲ ವ್ಯೂವರ್ಸ್ಗಳಿಗೆ, ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ಅಥವಾ ನಮ್ಮ ಚಾನಲನ್ನು ಯಾರ್ಯಾರು ನೋಡ್ತಿರೋ ಬೇರೆಯವ್ರಿಗೆ ಯಾರ್ಯಾರಿಗೆ ಶೇರ್ ಮಾಡಬೇಕು ಅಂತ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ. ಸೊ ಈ ಥರ ಒಂದೊಂದು ಸಣ್ಣ ಸಣ್ಣ ಇನ್ಸಿಡೆಂಟ್ಗಳನ್ನು ನಿಮ್ಮ ಒಂದು ಹೆಂಡತಿಯ ಜೊತೆ ಅಥವಾ ಗಂಡನ ಜೊತೆ ಅಥವಾ ನೀವು ಒಂದು ಫ್ಯಾಮಿಲಿ ಜೊತೆ ಆಚರಿಸಿಕೊಳ್ಳಿ. ಯಾಕಂದರೆ ಸೊ ಈಗಿನ ದಿನಗಳಲ್ಲಿ ನಮಗೆ ನಮ್ಮವ್ರಿಗೋಸ್ಕರ ಟೈಮ್ ಕೊಡಲಿಕ್ಕೆ ಟೈಮೇ ಇರೋದಿಲ್ಲ. ಅಂಥದ್ರಲ್ಲಿ ನಾವು ಆದಷ್ಟು ಒಂದು ಸಣ್ಣ ಸಣ್ಣ ಟೈಮ್ಗಳನ್ನು ಯಾವುದಾದ್ರೂ ಒಂದು ಯಾವುದೇ ಒಂದು ಇವಾಗ ನೋಡಿ, ಹೊರಗಡೆ ದೇಶಗಳಲ್ಲೆಲ್ಲ ಮಂತ್ Anniversary ಅಥವಾ ಒಂದು ಅಂದರೆ ಇಯರ್ Anniversary ಅಂತೂ ನಾವು ಆಚರಿಸ್ಕೊಳ್ತೇವೆ, ಮಂತ್ Anniversary ಕೂಡ ಆಚರಿಸ್ಕೊಳ್ತಾರೆ ಕೆಲವರು. ಆ ಡೇಟ್ ತಿಂಗಳು ತಿಂಗಳು ಅಂತ ಅಲ್ಲ, ಆ ಡೇಟ್ ಬಂದ ಕೂಡಲೇ ಆ ಡೇಟಿಗೆ ಒಂದು ಏನಾದರೂ ಸ್ಪೆಷಲ್ ಮಾಡ್ಕೊಳ್ತಾರೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ನನ್ನ ಕಡೆಯಿಂದ ಏನು ಸಜೆಷನ್ ಕೊಡ್ತೇನೆ ಅಂದರೆ, ಈ ಥರ ಒಂದು ಸಣ್ಣ ಸಣ್ಣ ಮೂಮೆಂಟ್ಗಳನ್ನು ದಯವಿಟ್ಟು ನಿಮ್ಮ ಅಂದರೆ ದಾಂಪತ್ಯ ಜೀವನದಲ್ಲಿ ಆಚರಿಸ್ಕೊಳ್ಳಿ ಅಥವಾ ನಿಮ್ಮ ಮಕ್ಕಳ ಜೊತೆಗೂ ಆಚರಿಸ್ಕೊಳ್ಳಿ. ಯಾಕಂದರೆ ಈ ರೀತಿ ನಾವು ಏನಾದರೂ ಆಚರಿಸ್ಕೊಂಡಿದ್ದಲ್ಲಿ ಯಾರೆಲ್ಲ ನಾನು ಪುನಃ ಬಿಗ್ ಬಾಸನ್ನು ತರ್ತೇನೆ ಅಂತ ಅಂದ್ಕೊಳ್ಬೇಡಿ. ಸೊ ಬಿಗ್ ಬಾಸಲ್ಲಿ Raghu ಅವರು ಹೇಳಿದ ಒಂದು ಮಾತು, ನಾನು ಫ್ಯಾಮಿಲಿಗೆ ಟೈಮ್ ಕೊಡ್ತಾ ಇರಲಿಲ್ಲ, ಸೊ ಇನ್ನು ಮುಂದೆ ನಾನು ಟೈಮ್ ಕೊಡ್ತೇನೆ ಅಂತ ಹೇಳೋರಿಗೆ, ಸೊ ಆ ಒಂದು ಇನ್ಸಿಡೆಂಟಿಂದ ನಾನು ಈ ಒಂದು ವಿಡಿಯೋವನ್ನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ದಯವಿಟ್ಟು ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡಿ, ನಿಮ್ಮ ದಾಂಪತ್ಯ ಜೀವನಕ್ಕೆ ಅಥವಾ ಮುಂದಿನ ಅಂದರೆ ಮಕ್ಕಳು ಮರಿಮಕ್ಕಳು ಏನಾದರೂ ಸ್ವಲ್ಪ ಈ ರೀತಿ ಎಲ್ಲ ಟೈಮ್ ಕೊಟ್ಟರೆ ಫ್ಯಾಮಿಲಿ ಜೊತೆ ಒಂದು ಒಟ್ಟಾಗಿ ಒಂದು ನೀವೊಂದು ಯಾವುದಾದ್ರೂ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟ್ಗಳನ್ನು ಆಚರಿಸಿದ್ದೇ ಆದರೆ ತುಂಬ ಚೆನ್ನಾಗಿ ನೀವು ಅನ್ಯೋನ್ಯತೆಯಿಂದ ಇರ್ತೀರಾ ಅಂತ ಹೇಳ್ತಾ, ಸೊ ದಯವಿಟ್ಟು ಈ ಒಂದು ಸಜೆಷನನ್ನು ದಯವಿಟ್ಟು ನೀವು ಸ್ವೀಕರಿಸಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.